ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಇಲ್ಲಿ ಮದುವೆಗೆ ತಯಾರಿ ಮಾಡ್ಕೊಂಡಿರ್ತಾರೆ ಶಕುಂತಲಾ. ಭೂಮಿಕಾ ಸಿಂಪಲ್ ಆಗಿ ರೆಡಿಯಾಗಿ ಒಂದ್ ಸೈಡ್ ಅಲ್ಲಿ ನಿಂತ್ಕೊಂಡಿರ್ತಾರೆ. ಮನಸ್ಸಲ್ಲಿ ಎಷ್ಟೋ ನೋವುಗಳು ಇದ್ರೂ ಕೂಡ ನಗ್ನಗ್ತಾ ನಿಂತ್ಕೊಂಡಿರ್ತಾರೆ. ಇಲ್ಲಿ ಪುರೋಹಿತರು ಹಾರನ ಬದಲಾಯಿಸಿಕೊಳ್ಳಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಮಧುರ ಮತ್ತೆ ಗೌತಮ್ ಇಬ್ರು ಕೂಡ ಹಾರನ ಬದಲಾಯಿಸಿಕೊಳ್ತಾರೆ. ನಂತರ ಇಲ್ಲಿ ಶಕುಂತಲಾ ಅಂತೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ನಾನ್ ಅನ್ಕೊಂಡ ಹಾಗೆ ಅಂತೂ ಕೆಲ್ಸ ಮುಗದೆ ಹೋಯ್ತು, ಇನ್ನು ಆಸ್ತಿ ಪೂರ ನನ್ ಕೈಗೆ ಅಂತ ಖುಷಿಯಲ್ಲಿ ತೇಲಾಡ್ತಾ ಇರ್ತಾರೆ ಶಕುಂತಲಾ ಅವರು. ಇನ್ನು ಇಲ್ಲಿ ಪುರೋಹಿತರು ತಾಳಿ ಕಟ್ಟುವ ಶಾಸ್ತ್ರ, ತಾಳಿ ಕಟ್ಟಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ತಾಳಿನ ತಗೊಂಡು ಭೂಮಿಕಾ ಹತ್ರ ಬರ್ತಾರೆ. ಆದ್ರೆ ಭೂಮಿಕಾ ಮಾತ್ರ ಭಯದಲ್ಲಿ ಎಲ್ಲಿ ಮಧುರ ಕುತ್ತಿಗೆ ತಾಳಿ ಕಟ್ಟೆ ಬಿಟ್ರು ಅಂತ ಟೆನ್ಷನ್ ಅಲ್ಲಿ ಕಣ್ಣನ್ನ ಮುಚ್ಕೊಂಡು ಭಯದಿಂದ ಇರ್ತಾರೆ. ಆದ್ರೆ ಗೌತಮ್ ಅವರು ಬಂದು ಭೂಮಿಕಾ ಕುತ್ತಿಗೆಗೆ ತಾಳಿ ಕಟ್ಟೇ ಬಿಡ್ತಾರೆ. ಆಗ ಭೂಮಿಕಾಗೆ ಶಾಕ್ ಆಗುತ್ತೆ. ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ ಗೌತಮನ. ಆಗ ಎಲ್ರು ಕೂಡ ಇಲ್ಲಿ ಭೂಮಿಕಾ ತಂದೆ ತಾಯಿ ಮಹಿ ಆಗಿರ್ಬೋದು, ಎಲ್ರು ಕೂಡ ಖುಷಿಯಲ್ಲಿ ತೇಲಾಡ್ತಾ ಇರ್ತಾರೆ. ಅಂತೂ ನನ್ನ ಅಳಿಯಂದ್ರು ಅಂತೂ ನಮ್ ಕೈ ಬಿಟ್ಟಿಲ್ಲ ಅಂತ ಇಲ್ಲಿ ಭೂಮಿಕಾ ತಾಯಿ ಅನ್ಕೊಂತಾರೆ. ಆದ್ರೆ ಶಕುಂತಲಾಗೆ ಶಾಕ್ ಆಗುತ್ತೆ. ಏ ಗೌತಮ್, ಏನ್ ಮಾಡ್ತಾ ಇದೀಯಾ ನೀನು? ತಾಳಿ ಕಟ್ಬೇಕಾಗಿರೋದು ಭೂಮಿಕಾಗೆ ಅಲ್ಲ, ಮಧುರಾಗೆ. ನಿನ್ಗೆ ಏನಾಗಿದೆ, ನಿನ್ ಬುದ್ಧಿ ಏನಾಗಿದೆ ಅಂತ ಇಲ್ಲಿ ಶಕುಂತಲಾ ಬೈತಾ ಇರ್ತಾರೆ. ಆಗ ಇಲ್ಲಿ ಗೌತಮ್ ಅವರು, ಅಮ್ಮ ನೋಡಿ, ಇಲ್ಲಿ ಭೂಮಿಕಾ ಜಾಗನ ಯಾರು ತುಂಬೋಕೆ ಸಾಧ್ಯ ಇಲ್ಲ, ಇವರು ನನ್ನ ಜೀವನದ ಸಂಗಾತಿ, ಇವ್ರ ಜಾಗನ ಯಾರಿಗೂ ತುಂಬೋಕು ಖಂಡಿತ ಸಾಧ್ಯ ಇಲ್ಲಮ್ಮ, ನನ್ನನ್ನು ಕ್ಷಮಿಸಿ, ಇವರನ್ನ ಬಿಟ್ರೆ ನನಗೆ ಬದುಕೋ ಶಕ್ತಿನೇ ಇಲ್ಲ ಅಮ್ಮ ಅಂತ ಇಲ್ಲಿ ಗೌತಮ್ ಅವರು ಹೇಳ್ತಾರೆ. ಆಗ ಎಲ್ರು ಕೂಡ ಶಾಕ್ ಆಗುತ್ತೆ. ಇಲ್ಲಿ ಶಕುಂತಲಾಗಂತೂ ತಲೆ ಮೇಲೆ ಕಲ್ಲೇ ಬಿದ್ದ ಹಾಗೆ ಆಗತ್ತೆ. ಯಾಕಂದ್ರೆ ಆಸ್ತಿನ ಹೊಡಿಬೇಕು ಅನ್ಕೊಂಡಿರೋ ಪ್ಲಾನ್ ಎಲ್ಲ ಉಲ್ಟಾಗ್ ಹೋಗುತ್ತೆ. ಇಲ್ಲಿ ಗೌತಮ್ ಅವರು ಭೂಮಿನ ಹಿಡ್ಕೊಂಡು ಏಳೇಳು ಜನ್ಮಕ್ಕೂ ಇವರೇ ನನ್ನ ಸಂಗಾತಿ ಆಗ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಎಲ್ರಿಗೂ ಖಡಕ್ಕಾಗಿ ಹೇಳೇ ಬಿಡ್ತಾರೆ. ಆದ್ರೆ ಭೂಮಿಕಾಗೆ ತುಂಬಾ ಖುಷಿ ಆಗುತ್ತೆ. ಅಂತೂ ನಾನು ಗೌತಮ್ನ ಮದುವೆ ಮಾಡಕ್ ಹೋಗಿದ್ನಲ್ಲ, ಇವ್ರ ಮನ್ಸಲ್ಲಿ ನನ್ನನ್ನ ಎಷ್ಟು ಇಷ್ಟ ಪಡ್ತಾ ಇದ್ದಾರೆ ಅಂತ ಭೂಮಿಕಾಗೆ ಖುಷಿ ಆಗುತ್ತೆ. ಇಲ್ಲಿ ಶಕುಂತಲಾ ಪ್ಲಾನ್ ಕೂಡ ಉಲ್ಟಾ ಆಗೇ ಹೋಯ್ತು. ಶಕುಂತಲಾ ಅನ್ಕೊಂಡಿದ್ದು ಆಸ್ತಿನ ಹೊಡಿಬೇಕು, ಮಧುರಾಗೆ ಮದುವೆ ಮಾಡಿಸಿ ಆಸ್ತಿನೆಲ್ಲ ತನ್ನ ವಶಕ್ಕೆ ಮಾಡ್ಕೋಬೇಕು ಅನ್ಕೊಂಡಿರೋ ಪ್ಲಾನ್ ಉಲ್ಟಾಗೆ ಹೋಯ್ತು. ಇನ್ನು ಅಂತೂ ಇಲ್ಲಿ ಗೌತಮ್ ಮತ್ತೆ ಭೂಮಿಕಾನೇ ಮದುವೆ ಆಗಿದ್ರು. ಆದ್ರೆ ಇನ್ನೂ ಒಂದಿದೆ ಭೂಮಿಕಾಗೆ ಮಗು ಆಗೋ ವಿಷಯ. ಇಲ್ಲಿ ಎಲ್ರು ಕೂಡ ಶಾಕ್ ಆಗಿ, ಇಲ್ಲಿ ಶಕುಂತಲಾ ಅಂತೂ ಶಾಕ್ ಆದ್ರು. ಮತ್ತೆಲ್ರು ಕೂಡ ಖುಷಿಯಿಂದ ವ್ಯಕ್ತಪಡಿಸ್ತಾ ಇರ್ತಾರೆ. ಮತ್ತೆ ಮುಂದೆ ಭೂಮಿಕಾಗೆ ಖಂಡಿತವಾಗ್ಲೂ ಮಗು ಆಗುತ್ತೆ. ಭೂಮಿಕಾಗೆ ಭಾಗ್ಯಮ್ಮನ ಆಶೀರ್ವಾದ. ಇಲ್ಲಿ ಸದಾಶಿವ ಅವರು ಹೇಳಿದ ಹಾಗೆ ಒಂದು ಹಣ್ಣನ್ನು ತಗೊಂಡು ಭಾಗ್ಯಮ್ಮನ ಕೈಯಲ್ಲಿ ತಗೊಂಡು ತಿಂದ್ರೆ ಖಂಡಿತವಾಗ್ಲೂ ಭೂಮಿಕಾಗೆ ಮಗು ಆಗುತ್ತೆ ಅನ್ನುವ ಸತ್ಯನ ಇಲ್ಲಿ ಸುಧಾ ಮತ್ತೆ ಭಾಗ್ಯಮ್ಮನ ಕರ್ಕೊಂಡ್ ಬಂದು ದೇವರ ಮುಂದೆ ಪೂಜೆ ಮಾಡ್ತಾ ಇರ್ತಾರೆ. ಆರತಿ.
ಕೂಡ ಮಾಡಿ ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇರೋ ಶಕುಂತಲ ಮತ್ತೆ ಲಕ್ಷ್ಮೀಕಾಂತ್ ಅನ್ಕೊಂತಾರೆ. ಇಲ್ಲಿ ಶಕುಂತಲ ಹೇಳ್ತಾರೆ, ಅಲ್ಲ ಅಣ್ಣ, ಒಂದು ಆಪಲ್ ತಿಂದ್ರೆ ಮಗು ಆಗತ್ತಂತೆ, ಏನ್ ಕಾಮಿಡಿಯೋ ನೋಡೋ ಅಂತ ನಗ್ತಾರೆ. ಆಗ ಲಕ್ಷ್ಮೀಕಾಂತ್, ಇದು ಮರುಭೂಮಿಯಲ್ಲಿ ಭತ್ತ ಬೆಳೆ ಹಾಗಾಯ್ತಲ್ಲ ಸಿಸ್ಟರ್, ಅಯ್ಯೋ ನಾನ್ ಹಣ್ಣಿನ ಅಂಗಡಿ ಆದ್ರೂ ಓಪನ್ ಮಾಡ್ತಾ ಇದ್ದೀನಿ ಅಂತ ಇಬ್ರು ಕಾಮಿಡಿಯಾಗಿ ಅವ್ರನ್ನ ನೋಡ್ಕೊಂಡು ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ಭೂಮಿಕಾ ದೇವರ ಮುಂದೆ ಕೈ ಮುಗಿದು ನಿಂತ್ಕೊಂಡು ದೇವರ ಹತ್ರ ಪ್ರೇ ಮಾಡ್ತಾ ಇರ್ತಾರೆ. ಇಲ್ಲಿ ಸುಧಾ ಪೂಜೆ ಆದ ನಂತರ ಒಂದು ಹಣ್ಣನ್ನು ತಗೊಂಡು ದೇವರ ಹತ್ರ ಭಕ್ತಿಯಿಂದ ಬೇಡ್ಕೊಂಡು ಭಾಗ್ಯಮ್ಮನ ಕೈಗೆ ತಗೊಂಡು ಹೋಗ್ತಾರೆ. ಅಮ್ಮ, ಈ ಹಣ್ಣನ್ನು ಅತ್ತಿಗೆ ಕೈಗೆ ಕೊಡು, ಅತ್ತಿಗೆಗೆ ಆಶೀರ್ವಾದ ಮಾಡಮ್ಮ ಅಂತ ಇಲ್ಲಿ ಸುಧಾ ಹೇಳ್ತಾರೆ. ಆಗ ಭಾಗ್ಯಮ್ಮ ಆ ಹಣ್ಣನ್ನ ಭೂಮಿಕಾ ಕೈಗೆ ಕೊಡೋಕೆ ಹೋಗ್ತಾರೆ. ನಿಜವಾಗ್ಲೂ ಭೂಮಿಕಾಗೆ ಖುಷಿ ಆಗ್ತಾ ಇದೆ. ಇವಾಗ ಕೂಡ ಇಲ್ಲಿ ಅನ್ಕೊಂಡ ಹಾಗೆ ಆಗ್ತಾ ಇದೆ. ಶಕುಂತಲ ಪ್ಲಾನ್ ಎಲ್ಲ ಉಲ್ಟಾಗಿ ಸೈಡಿಗೆ ಹೋಗ್ತಾ ಇದೆ. ಆದ್ರೆ ಇಲ್ಲಿ ಭಾಗ್ಯಮ್ಮ ತನ್ನ ಕೈಯಾರೆ ಭೂಮಿಕಾಗೆ ಹಣ್ಣನ್ನ ಕೊಟ್ಟೇ ಬಿಡ್ತಾರೆ. ಭೂಮಿಕಾ ಕೂಡ ಹಣ್ಣನ್ನ ಸ್ವೀಕರಿಸಿ ನಮಸ್ಕಾರ ಮಾಡ್ತಾರೆ. ಭಾಗ್ಯಮ್ಮನಿಗೆ ಕಾಲಿಗೆ ಆಶೀರ್ವಾದ ತಗೊಂತಾರೆ. ಸುಧಾಗಂತೂ ತುಂಬಾ ಖುಷಿ ಆಗುತ್ತೆ. ಅಜ್ಜಿ ಆಶೀರ್ವಾದ ತಗೊಂತಾರೆ. ಹಾಗೆ ಅಜ್ಜಿ ಕೂಡ ಖಂಡಿತವಾಗ್ಲೂ ನಿನ್ಗೆ ಒಳ್ಳೇದೇ ಆಗುತ್ತೆ ಭೂಮಿಕಾ, ಆದಷ್ಟು ಬೇಗ ನಿನ್ ಮಗು ಹಾಗೆ ಆಗುತ್ತೆ ನಿನಗೆ, ಈ ಹಣ್ಣನ್ನು ತಿನ್ನು ಅಂತ ಹೇಳ್ತಾರೆ. ಭೂಮಿಕಾ ಹಣ್ಣನ್ನ ಪ್ರೀತಿಯಿಂದ ದೇವರಿಗೆ ಭಕ್ತಿಯಿಂದ ಕೈ ಮುಗಿದು ತಿಂತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.